ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರನ್ನನ ಕವಿ ಕಾವ್ಯ ಪರಿಚಯ ತಿಳಿಸ್ಕೊಡ್ತೀನಿ. ಒಂಬೈನೂರ ನಲವತ್ತೊಂಬತ್ತರಿಂದ ಸಾವಿರದ ಇಪ್ಪತ್ತು ರನ್ನನ ಕಾಲ. ಹತ್ತನೇ ಶತಮಾನದ ಕನ್ನಡ ಸಾಹಿತ್ಯದ ಕವಿರತ್ನ ತ್ರಯರಲ್ಲಿ ರನ್ನನು ಒಬ್ಬನಾಗಿದ್ದಾನೆ. ಹಳಗನ್ನಡದ ಮಹತ್ವದ ಕವಿ, ಪಂಪನ ಕಿರಿಯ ಸಮಕಾಲೀನವ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಕಾವ್ಯಗಳ ಕರ್ತೃ ಈತ. ಶಕ್ತಿ ಕವಿ ಎಂದೇ ಖ್ಯಾತನಾಗಿದ್ದ. ರನ್ನನ ಕಾಲ ಒಂಬೈನೂರ ನಲವತ್ತೊಂಬತ್ತರಿಂದ ಸಾವಿರದ ಇಪ್ಪತ್ತರವರೆಗೆ ಈತನ ಕಾಲ. ಹತ್ತನೇ ಶತಮಾನದಲ್ಲಿ ಕಂಡ್ ಕಂಡಂತಹ ಕನ್ನಡ ಸಾಹಿತ್ಯ ಕವಿರತ್ನತ್ರಯರಲ್ಲಿ ರನ್ನನು ಕೂಡ ಒಬ್ಬನಾಗಿದ್ದಾನೆ. ಹಳೆಗನ್ನಡಕ್ಕೆ ಮಹತ್ವದ ಕವಿ ಎಂದೇ ಎನಿಸಿಕೊಂಡಿದ್ದಾನೆ. ಪಂಪನ ಕಿರಿಯ ಸಮಕಾಲೀನ ಈತನಾಗಿದ್ದಾನೆ. ಈತನನ್ನು ಶಕ್ತಿ ಕವಿ ಎಂದೇ ಬಿಂಬಿಸಲಾಗಿದೆ. ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ, ಮಹಾಭಾರತದಲ್ಲಿ ಕಂಡುಬರುವಂಥ ಕೊನೆಯ ಅಧ್ಯಾಯ ಗದಾಯುದ್ಧದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ರನ್ನನಿ ರನ್ನನಿರುವ ಕನ್ನಡಕ್ಕೆ ಅನ್ನರಿಂದ ಬಹುದೇ ಧಕ್ಕೆ, ಬರಿಯ ಕವಿಯೇ ಸಿಡಿಲ ಚಕ್ಕೆ ಎಂಬ ಹೊಗಳಿಕೆಗೆ ಕುವೆಂಪು ಅವರಿಂದ ಪಾತ್ರರಾಗಿದ್ದಾರೆ. ಕುವೆಂಪು ಅವರು ರನ್ನನನ್ನು ಯಾವ ರೀತಿ ಹೊಗಳುತ್ತಾರೆ ಅಂತ ಆದರೆ, ರನ್ನನಿರುವ ಕನ್ನಡಕ್ಕೆ ಅನ್ನರಿಂದ ಬಹುದೇ ಧಕ್ಕೆ, ಬರಿಯ ಕವಿಯೇ ಸಿಡಿಲ ಚಕ್ಕೆ. ಅದ್ಭುತವಾಗಿ ಕುವೆಂಪು ಅವರು ರನ್ನನನ್ನು ಈ ರೀತಿಯಲ್ಲಿ ಹೊಗಳಿದ್ದಾರೆ. ಇನ್ನವನ ಜೀವನ ನೋಡೋದಾದರೆ, ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ಜನಿಸಿದನು. ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಸಾವಿರದ ಇಪ್ಪತ್ತರಲ್ಲಿ ಈತನ ಮರಣ ಹೊಂದಿದನು. ಚಾಲುಕ್ಯರ ಎರಡನೇ ತೈಲಪ ಚಕ್ರವರ್ತಿ ಅಹ ಅಹವಮಲ್ಲ ಮತ್ತು ಆತನ ಮಗ ಸತ್ಯಾಶ್ರಯ ಇರವ ಬೆಡಂಗರ ಆಸ್ಥಾನ ಕವಿಯಾಗಿದ್ದು ಕವಿ ಚಕ್ರವರ್ತಿ ಎಂಬ ಬಿರುದು ಪಡೆದಿದ್ದರು. ಈತನು ಎರಡನೇ ಚಾಲುಕ್ಯರ ಎರಡನೇ ತೈಲಪ ಚಕ್ರವರ್ತಿ ಅಹವಮಲ್ಲ ಮತ್ತು ಆತನ ಮಗ ಸತ್ಯಾಶ್ರಯ ಇರವ ಬೆಡಂಗರ ಆಸ್ಥಾನ ಕವಿಯಾಗಿದ್ದರು. ರನ್ನ ಜೈನ ಧರ್ಮೀಯನಾಗಿದ್ದರು. ಆತನನ್ನು ವೈಶ್ಯ ಪಂಗಡದವನೆಂದು ಹೇಳಬಹುದು. ಇವನಿಗೆ ಶಾಂತಿ ಮತ್ತು ಜಕ್ಕಿ ಎಂಬ ಪತ್ನಿಯರು ಹಾಗೂ ರಾಯ ಮತ್ತು ಅತ್ತಿಮಬ್ಬೆ ಎಂಬ ಮಕ್ಕಳಿದ್ದರು. ಈತನು ತನ್ನ ಕಾವ್ಯಗಳಲ್ಲಿ ಪುಟ್ಟಿದ ಬಳೆಗಾರ ಕುಲದೊಳ್ ಎಂದು ಬಿಂಬಿಸಿದ್ದಾನೆ. ಗಂಗರಾಜರ ಗುರುಗಳಾದ ಅಜಿತ ಸೇನಾಚಾರ್ಯರು ಈತನಿಗೆ ಗುರುಗಳಾಗಿ ದೊರಕಿದ ಕಾರಣ ಇವನಲ್ಲಿದ್ದ ಧಾರ್ಮಿಕ ಆಸಕ್ತಿ ಮತ್ತಷ್ಟು ಬೆಳೆಯಿತು ಹಾಗೂ ಕವಿ ವಿದ್ವಾಂಸನಾಗಿಯೂ ಹೊರಹೊಮ್ಮಲು ಸಾಧ್ಯವಾಯಿತು. ರನ್ನನು ಜೈನ ರನ್ನನು ಜೈನ ಧರ್ಮೀಯನಾಗಿದ್ದರೂ ಸಹ ಈತನು ವೈಷ್ಣವ ಪಂಗಡ, ಹುಟ್ಟು ಹುಟ್ಟುಕುಲ ವೈಶ್ಯ ಪಂಗಡ ಅಂತಲೇ ಹೇಳಬಹುದು. ಈತನಿಗೆ ಶಾಂತಿ ಮತ್ತು ಜಕ್ಕಿ ಎಂಬ ಪತ್ನಿಯರು ಹಾಗೂ ರಾಯ ಮತ್ತು ಅತ್ತಿಮಬ್ಬೆ ಎಂಬ ಮಕ್ಕಳಿರ್ತಾರೆ. ಆ ರನ್ನನು ತನ್ನ ಕಾವ್ಯಗಳಲ್ಲಿ ಯಾವ ರೀತಿ ವರ್ಣಿಸ್ಕೊಂಡಿದ್ದಾನೆ ತನ್ನ ಕುಲದ ಬಗ್ಗೆ ಅಂದರೆ, ಪುಟ್ಟಿದ ಬಳೆಗಾರ ಕುಲದೊಳೆಂದು ಬಿಂಬಿಸಿದ್ದಾರೆ. ಈತನಿಗೆ ಅಜಿತ ಸೇನ ಅಂದರೆ ಗಂಗರಾಜರ ಗುರುಗಳಾದ ಅಜಿತ ಸೇನಾಚಾರ್ಯರು ಈತನಿಗೆ ಗುರುಗಳಾಗಿ ಸಿಕ್ಕಿದ ಕಾರಣ ಇವನಲ್ಲಿ ಧಾರ್ಮಿಕ ಆಸಕ್ತಿ ಮತ್ತಷ್ಟು ಬೆಳೆಯಿತು ಹಾಗೂ ಕವಿ ಮತ್ತು ಅದ್ಭುತ ವಿದ್ವಾಂಸನಾಗಿ ಹೊರಹೊಮ್ಮಲು ಇದು ಪ್ರೇರಣೆಯಾಯಿತು.
ಇನ್ನು ಚಾವುಂಡರಾಯನ ನೆರವಿನಿಂದ ಸಕಲ ವಿದ್ಯಾ ಪಾರಂಗತನಾಗಿ ಗಂಗರಾಜ್ಯದಿಂದ ಹಿಂದಿರುಗಿ ಚಾಲುಕ್ಯ ತೈಲಪ್ಪನಲ್ಲಿ ಆಶ್ರಯ ಪಡೆದ. ಚಾವುಂಡರಾಯನ ನೆರವಿನಿಂದ ಈತನು ವಿದ್ಯಾ ಪಾರಂಗತನಾಗಿ ಗಂಗರಾಜ್ಯದಿಂದ ಹಿಂ ಹಿಂದಿರುಗಿ ಚಾಲುಕ್ಯಕ್ಕೆ ಚಾಲುಕ್ಯ ರಾಜ ಆಸ್ಥಾನಕ್ಕೆ ಮತ್ತೆ ಬಂದು ತೈಲಪ್ಪ ರಾಜನಲ್ಲಿ ಆಶ್ರಯ ಪಡೆದ. ಈತನ ಕಾವ್ಯಗಳು. ರನ್ನನು ತನ್ನ ಕಾವ್ಯದಲ್ಲಿ ವ್ಯಾಸ ವಾಲ್ಮೀಕಿಯರನ್ನು, ಕಾಳಿದಾಸನ ಬಾಣವನ್ನು ನೆನೆದಿದ್ದಾನೆ. ಅಜಿತ ತೀರ್ಥಂಕರ ಪುರಾಣ ಧಾರ್ಮಿಕ ಕಾವ್ಯ, ಸಾಹಸ ಭೀಮ ವಿಜಯ ಮಹಾಭಾರತದ್ದು. ಇನ್ನು ಈತನಿಗೆ ಬಿರುದುಗಳು ಕವಿ ಚಕ್ರವರ್ತಿ, ಕವಿರತ್ನ, ಅಭಿನವ ಚಕ್ರವರ್ತಿ, ಕವಿರಾಜಶೇಖರ, ಕವಿತಿಲಕ, ಕವಿಜನ ಚೂಡಾರತ್ನ, ಉಭಯ ಕವಿ ಈತನ ಬಿರುದುಗಳು. ಇನ್ನು ಕೃತಿಗಳು ನೋಡೋದಾದರೆ ಅಜಿತ ಪುರಾಣ. ಈ ಅಜಿತ ಪುರಾಣವು ಹನ್ನೆರಡು ಆಶ್ವಾಸಗಳ ಒಂದು ಪುಟ್ಟ ಕಾವ್ಯ. ಇನ್ನು ಗದಾಯುದ್ಧ. ಗದಾಯುದ್ಧದ ಕುರುಕ್ಷೇತ್ರದ ಕೊನೆಯ ದಿನದ ಯುದ್ಧಕ್ಕೆ ಸಂಬಂಧಿಸಿದ ಕಥೆಯಾದರೂ ಸಿಂಹಾವಲೋಕನ ಕ್ರಮದಲ್ಲಿ ಇಡೀ ಮಹಾಭಾರತದ ಕತೆ ನಿರೂಪಿಸಿದ. ಅಂದರೆ ಇದು ಗದಾಯುದ್ಧ ಅನ್ನೋದು ಕುರುಕ್ಷೇತ್ರದ ಕೊನೆಯ ಯುದ್ಧದಲ್ಲಿ ನಡೆಯುವಂಥ ಭೀಮ ಹಾಗೂ ದುರ್ಯೋಧನ ಗದಾಯುದ್ಧಕ್ಕೆ ಸಂಬಂಧಿಸಿದ ಕಥೆಯಾದರೂ ಈತನು ಇದನ್ನು ಸಿಂಹಾವಲೋಕನ ಕಾರ್ಯಕ್ರಮದ ಮೂ ಕ್ರಮದ ಮೂಲಕ ಇಡೀ ಮಹಾಭಾರತ ಕಥೆಯನ್ನು ಕಣ್ಮುಂದೆ ಬರುವಂತೆ ಚಿತ್ರಿಸಿದ್ದಾರೆ. ಇನ್ನು ಚಕ್ರೇಶ್ವರ ಚರಿತ, ಪರಶುರಾಮ ಚರಿತ ಇದ್ರ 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 ಲಭ್ಯವಿಲ್ಲ ಕಾರಣ. ಇನ್ನು ರನ್ನ ಕಂದ, ಹನ್ನೆರಡು ಕಂದ ಪದ್ಯಗಳ ನಿಘಂಟು. ಇದಿಷ್ಟು ಈತನ ಕೃತಿಗಳಾಗಿದೆ. ನೋಡಲ್ಲ ಸ್ನೇಹಿತರೆ, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.